Hi, hello, I am Ruhan Arya. I am an actor, executive producer and co-founder of High5 Studios. ನಮ್ಮ Eltu Muthaa cinema ರಿಲೀಸ್ಗೆ ರೆಡಿ ಇದೆ. ಆದಷ್ಟು ಬೇಗ ಥಿಯೇಟ್ರಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ, ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಕಂಪ್ಲೀಟ್ ಪೋಸ್ಟ್ ಪ್ರೊಡಕ್ಷನ್ ಕೆಲಸ ಮತ್ತು DI colouring ಎಲ್ಲ ಕೆಲಸನೂ ಮುಗ್ದಿದೆ. ಸೊ ಈಗ ನಾವು ರಿಲೀಸ್ಗೆ ರೆಡಿ ಇದ್ದೀವಿ. ತುಂಬ ಖುಷಿ ಆಗ್ತಿದೆ ಈ ಚಿತ್ರದಲ್ಲಿ ಭಾಗಿಯಾಗಿರೋದಕ್ಕೆ. ಈ ಚಿತ್ರದ ಬ್ಯಾಕ್ಡ್ರಾಪ್ ಬಂದು ಕಂಪ್ಲೀಟ್ ಕೂರ್ಗ್. ಕೂರ್ಗ್ನಲ್ಲಿ ಒಂದು 50 ದಿನ ನಾವು ಕಂಪ್ಲೀಟ್ ಶೂಟ್ ಅಲ್ಲೇ ಮಾಡಿದ್ವಿ. ನಮ್ಮ ತಂಡ ಕಂಪ್ಲೀಟ್ ಕ್ರೂ ಬಂದು ಒಂದು 60 ಜನ ಇದ್ದರು. ರಿಮೋಟ್ ಲೊಕೇಶನ್ಸಲ್ಲಿ ನಾವು ಶೂಟ್ ಮಾಡ್ಕೊಂಡು ಬಂದ್ವಿ. ತುಂಬ ರಿಸ್ಕಿ ತಗೊಂಡು ಎಲ್ಲರೂ ಅದಕ್ಕೇನು ಸೇಫ್ಟಿ ಪ್ರಿಕಾಷನ್ಸ್ ಬೇಕು ಎಲ್ಲನೂ ತಗೊಂಡು ಶೂಟ್ ಮುಗಿಸ್ಕೊಂಡು ಬಂದಿದ್ದೀವಿ. ಏಪ್ರಿಲ್ 6ನೇ ತಾರೀಕು ನಮ್ಮ ಚಿತ್ರದ ಟೈಟಲ್ ಮತ್ತು ಪೋಸ್ಟರ್ ಲಾಂಚ್ ಮಾಡಿದ್ವಿ ಕಲಾವಿದರ ಸಂಘ ಚಾಮರಾಜಪೇಟೆ ಅಲ್ಲಿ. ಹೊಂಬಾಳೆ ಸಂಸ್ಥೆಯ ಓನರ್ ಆದಂಥ ಶೈಲಜಾ ವಿಜಯ್ ಕಿರಗಂದೂರು ಮೇಡಮ್ ಅವ್ರು ಬಂದು ನಮ್ಮ ಆ ಫಂಕ್ಷನ್ನ ಲಾಂಚ್ ಮಾಡಿಕೊಟ್ರು. ನಮ್ಮೆಲ್ಲರಿಗೂ ತುಂಬ ಖುಷಿ ಆಯಿತು. ಆವತ್ತಿನ ದಿನ ಒಂದು ಪಾತ್ರದ ಪರಿಚಯ Character Introduction ವಿಡಿಯೋ ಒಂದು ಮಾಡಿದ್ದೀವಿ. ಅದು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಆ ಲಿಂಕ್ ಇದೆ, ದಯಮಾಡಿ ನೋಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ನಿಮ್ಗೆ ಯಾವ ಪಾತ್ರ ಇಷ್ಟ ಆಯಿತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಚಿತ್ರದಲ್ಲಿ ನಾನು ಸಹ ಒಂದು ಪಾತ್ರವನ್ನು ಮಾಡಿದ್ದೇನೆ. ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಈ ಚಿತ್ರದ ಬಗ್ಗೆ ಅಪ್ಡೇಟ್ಸ್ಗಾಗಿ ನೀವು Instagram, Facebook, Twitter, High5 Studios IN ಇದನ್ನ ಫಾಲೋ ಮಾಡಿ. ನೀವೆಲ್ಲರೂ ಇಷ್ಟು ದಿನ ನಮಗೆ ಸಪೋರ್ಟ್ ಮಾಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಹೀಗೆ ಮುಂದಕ್ಕೂ ಕೂಡ ನಮಗೆ ಸಪೋರ್ಟ್ ಮಾಡಿ. ಹೆಸರು ನೆನಪುಂಟಲ್ವಾ? Eltu Muthaa.